ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, 12 ಮತ್ತು 13ರ ಕಂತಿನ ಹಣದ ಬಗ್ಗೆ ಒಂದು ಹೊಸ ಅಪ್ಡೇಟ್ ಅಂತಲೇ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣದ ಬಗ್ಗೆ, ಅಂದ್ರೆ ಗೃಹಲಕ್ಷ್ಮಿ ಹಣ ಏನು ಪ್ರತಿ ತಿಂಗಳು 2000 ನಡೀತಿರಲ್ಲ, ಆ ಹಣದ ಅಪ್ಡೇಟ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಇದೇ ತಿಂಗಳು 9ರಿಂದ, ಸಾರಿ, 7ರಿಂದ 9ನೇ ತಾರೀಕಿನಂದು ನಿಮ್ಮದು ಪ್ರತಿಯೊಬ್ಬ ಫಲಾನುಭವಿಗಳಿಗೆ ನಿಮ್ಮದು ಏನು 2000 ರೂಪಾಯಿ ಹಣನ ಏನು ನೀಡ್ತಿರಲ್ಲ ಪ್ರತಿ ತಿಂಗಳು, ಅದನ್ನು ಎರಡು ಕಂತದ ಹಣ, ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನು ಇದೇ ಅಕ್ಟೋಬರ್ 7ರಿಂದ ಮತ್ತು 9ನೇ ತಾರೀಕಿನ ಒಳಗಾಗಿ ನಿಮ್ಮ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಸಿಗಲಿದೆ.
Let's go.
ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಿಮ್ಮದು ಆಗಸ್ಟ್ ಮತ್ತು ಜುಲೈ ತಿಂಗಳ ಏನು ಹಣ ಇದೆಯಲ್ಲ, ಪ್ರತಿಯೊಬ್ಬ ಫಲಾನುಭವಿಗೆ ಬಂದು ತಲುಪಬೇಕಂದ್ರೆ 7ನೇ ತಾರೀಕಿನಿಂದ 9ನೇ ತಾರೀಕು ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಅಮೌಂಟನ್ನು ಹಾಕ್ತೀವಿ. ಅದು ಬಂದು ತಲುಪಬೇಕಾದ್ರೆ ಒಂದು ವೀಕ್ದಲ್ಲಿ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಬಂದು ತಲುಪ್ತದೆ. ಈಗ ಆಲ್ರೆಡಿ 1,20,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಇದ್ದಾರೆ. ಆದರೆ ಇಲ್ಲಿ 2ರಿಂದ 3 ಲಕ್ಷದವರೆಗೂ ನಾವು BPL ಕಾರ್ಡನ್ನು ರದ್ದು ಮಾಡಿದ್ವಿ ಅಂತ ಅದನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾಕಪ್ಪ ಅಂದರೆ, ಯಾಕೆ ಆ ರೀತಿ ಕಾರ್ಡ್ಗಳನ್ನು ರದ್ದು ಮಾಡಿದಾರೆ ಅಂದ್ರೆ, ಸಾಕಷ್ಟು ಫಲಾನುಭವಿಗಳು ಪ್ರತಿ ತಿಂಗಳು 2000 ರೂಪಾಯಿ ಸಿಗುತ್ತೆ ಅಂತೇಳಿ ಒಂದೇ ಮನೆಯಲ್ಲಿ ಎರಡು ಅಥವಾ ಮೂರು ರೇಷನ್ ಕಾರ್ಡನ್ನು ಹೊಂದಿದ್ರು. ಅದರ ಜೊತೆಗೆ GST ಟ್ಯಾಕ್ಸನ್ನು ಕಟ್ಟೋರ್ದು ಕೂಡ ರದ್ದು ಮಾಡಿದ್ದಾರೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಏನಾದರೂ ವೈಟ್ ಬೋರ್ಡ್ ಕಾರನ್ನು ಹೊಂದಿದ ಫಲಾನುಭವಿ ಇದ್ದರೆ, ಅದರ ಜೊತೆಗೆ ಒಂದು BPL card ಕೂಡ ಇದ್ದಲ್ಲಿ, ಅಂಥ ಫಲಾನುಭವಿಗಳದ್ದು ಕೂಡ ಈ ರೇಷನ್ ಕಾರ್ಡ್ ಏನಿತ್ತಲ್ಲ, BPL ಕಾರ್ಡನ್ನು ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಸರ್ಕಾರದಿಂದ ಆ BPL ಕಾರ್ಡನ್ನು ರದ್ದು ಮಾಡಿದ್ದಾರೆ. ಇದೇ ತಿಂಗಳು ಅಕ್ಟೋಬರ್ 7ರಿಂದ 9ನೇ ತಾರೀಕಿಗೆ ಪ್ರತಿಯೊಬ್ಬ ಫಲಾನುಭವಿನ ಏನು ಹೇಳಿದ್ನಲ್ಲ, 2ರಿಂದ 3 ಲಕ್ಷ ಏನು ರದ್ದಾಗಿಲ್ಲ ಕಾರ್ಡ್ ಅದಾವಲ್ಲ ಈಗ BPL card, ಅವರನ್ನು ಹೊರತುಪಡಿಸಿ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಒಮ್ಮೆಲೆ 4000 ರೂಪಾಯಿ ಅಮೌಂಟನ್ನು ನೀಡುವುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದು ಬಂದು ಯಾವುದೇ ರೀತಿ ಫೇಕ್ ಇದೆ. ದಸರಾ ತಿಂಗಳಿಗೆ ದಸರಾ ಇದೆಲ್ಲ, ಇದರಲ್ಲಿ ಸಾಕಷ್ಟು ವರಮಹಾಲಕ್ಷ್ಮಿ ಹಬ್ಬದ ಇರ್ತಾವ. ಅದಕ್ಕಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಬ್ಬ ಮಹಿಳೆಯರಾದ ಕಾರಣ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ತಿಂಗಳು 7ರಿಂದ 9ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ 2000 ರೂಪಾಯಿ ಬಂದು ತಲುಪುತ್ತದೆ.